ಈತ ಪ್ರತಾಪ್ ಮೇಲೆ ಕೈ ಮಾಡಿದ್ದಾನೆ ಅಂತಲೇ ಹೇಳ್ಬೋದು ವಿನಯ್ ಹಾಗೂ ಆ, ಕಾರ್ತಿಕ್ ಅಂತಲೂ ಕೂಡ ಹೇಳ್ಬೋದು. ಹೌದು, ಪ್ರತಾಪ್ ಇತ್ತ ಸಂಗೀತ ಟೀಮ್ನಲ್ಲಿ ಆಡ್ತಿದ್ದಾನೆ. ಈ ಬಟ್ಟೆ ಹೋಗಿ ಬಟ್ಟೆ ಒಣಗಾಕಿರ್ಬೇಕು ತೊಳೆದು, ಆ ಬಟ್ಟೆಗೆ ಅಪೋಸಿಟ್ ಟೀಮ್ಗೆ ಹೋಗಿ ಬಣ್ಣ ಹಚ್ಚಬೇಕು, ಅದು ಈ ಟೀಮ್ನ ಕೆಲಸ ಆಗಿರುತ್ತೆ. ಪ್ರತಾಪ್ ಅದೇ ರೀತಿ ಮಾಡೋಕ್ಕೆ ಹೋದಾಗ ವಿನಯ್ ಅಲ್ಲೇ ನಿಂತ್ಕೊಂಡು ವಾರ್ನಿಂಗ್ ಮಾಡ್ತಾನೆ. ಯಾಕೆ ಅಂತಂದರೆ ಅಲ್ಲಿ ಅವಿನಾಶನ ಹಿಡ್ಕೊಂಡು ನಿಂತಿರ್ತಾನೆ ವಿನಯ್. ಆಗ ಹೇಳ್ತಾನೆ, ಬೇಡ ಪ್ರತಾಪ್ ಮುಟ್ಬೇಡ, ಸರಿ ಇರೋದಿಲ್ಲ ಅಂತ ಹೇಳ್ತಾನೆ. ಆದರೆ ಪ್ರತಾಪ್ ತನ್ನ ಟಾಸ್ಕ್ಗೋಸ್ಕರ ಗೆಲ್ಲೋದಕ್ಕೋಸ್ಕರ ಅವನು ಮಾಡ್ತಾನೆ ಆ ಕೆಲಸನ. ಆಗ ಹೋಗಿ ಅದಕ್ಕೆ ಬಣ್ಣ ಹಚ್ತಿದ್ದಂಗೆ ವಿನಯ್ಗೆ ಕೋಪ ಬಂದ್ಬಿಡುತ್ತೆ. ನೆತ್ತಿಗೆ ಕೋಪ ಇರ್ತಿದ್ದಂಗೆ ವಿನಯ್ ಬಂದಿದ್ದು ನೇರವಾಗಿ ಪ್ರತಾಪ್ ಎದೆ ಹಿಡಿದು ಹೋಗ್ಬಿಡ್ತಾನೆ. ಅಷ್ಟೇ ಸಿರಿ ಓಡಿ ಬಂದು ಅಡ್ಡ ಆಗ್ತಾರೆ. ಏನು ಮಾಡ್ತಿದ್ದೀರಾ ವಿನಯ್ ನೀವು? ಆಟನ ಆಟೋ ಥರ ಆಡಿ, ತುಂಬಾನೇ ಇಷ್ಟೊಂದು ಆಡೋದು ಮ್ಯಾನ್ ಹ್ಯಾಂಡ್ಲಿಂಗ್ ಯಾಕೆ ಮಾಡ್ತೀರಾ, ಅವ್ನಿಗೆ ಯಾಕೆ ಹೊಡಿತಿದ್ದೀರಾ ಅಂತ ಹೇಳಿ ಸಿರಿ ಹಿಡಿದು ಜೋರಾಗಿ ಕೂ- ಕಿರ್ಚಾಡ್ತಾರೆ. ಆಗ ವಿನಯ್ ಹೊಡಿಯೋಕ್ಕೆ ಅಂತ ಮೈಕಲ್ಲೇ ಬರ್ತಾನೆ. ಏನೋ ನಿಂದ ಅವ್ನಿಗೆ ಹೊಡಿಯೋದು, ಮುಟ್ಟ ನೀನು ತಾಕತ್ತಿದೆ ನಮಗೆ ಅಂತೇಳಿ ಈತ ಮೈಕಲ್ ಕೂಡ ಪ್ರಶ್ನೆ ಮಾಡ್ತಾನೆ. ಏನೋ ಇವಾಗ ಏನೋ ಕಿತ್ಕೊಳಕ್ಕಾಗುತ್ತೆ ನಿಮ್ಮ ಕೈಲಿ ಅಂತ ಹೇಳಿ ಈತ ವಿನಯ್ ಇದನ್ನು ಮೈಕಲ್ ಹಾಗೂ ಪ್ರತಾಪ್ ಮೇಲೆ ತಿರುಗಿ ಬೀಳ್ತಾನೆ. ಅಷ್ಟೇ ಸಿರಿಯವರು ಮಧ್ಯದಲ್ಲಿ ಬಂದು ಆದಷ್ಟು ಜಗಳವನ್ನು ತಿಳಿ ಮಾಡಲು ಹೊರಟಿದ್ರು. ಆದರೂ ಕೂಡ ಈ ಜಗಳ ಅತಿರೇಕಕ್ಕೆ ಹೋದ ಪರಿಣಾಮ ಬಿಗ್ ಬಾಸ್ ಇಂಟರ್ಫಿಯರ್ ಆಗಿದ್ದಾರೆ ಅಂತ ಹೇಳ್ಬೋದು.